S S L C ಪರೀಕ್ಷೆಯಲ್ಲಿ ಕನ್ನಡ ಭಾಷಾ ವಿಷಯದಲ್ಲಿ ನೂರು ಅಂಕಗಳಿಸಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಕಾರವಾರದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಉತ್ತರ ಕನ್ನಡ ಜಿಲ್ಲಾ ಘಟಕ ಮತ್ತು ಕಾರವಾರ ತಾಲೂಕು ಘಟಕದ ವತಿಯಿಂದ ಸನ್ಮಾನಿಸಲಾಯಿತು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆ, ಕನ್ನಡ ಮಾಧ್ಯಮದಲ್ಲೂ ಕಲಿತ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಭವಿಷ್ಯವಿದೆ. ಕನ್ನಡ ನಮ್ಮ ಮಾತೃಭಾಷೆಯಾಗಿದ್ದು ನಮ್ಮೆಲ್ಲರ ತಾಯಿಯಾಗಿರುವ ಕನ್ನಡ ಭಾಷೆಯ ಬಗ್ಗೆ ಕೀಳಿರಿಮೆ ಬೇಡ. ಮಾತೃಭಾಷೆಯಲ್ಲಿ ಶಿಕ್ಷಣ ಪಡೆದರೆ ಆಳವಾದ ಜ್ಞಾನ ಹೊಂದಲು ಸಾಧ್ಯವಾಗುತ್ತದೆ. ಐಎಎಸ್ ಹಾಗೂ ಐಎಫ್ಎಸ್ ಪರೀಕ್ಷೆಗಳನ್ನು ಈಗ ಕನ್ನಡದಲ್ಲಿ ಬರೆಯಲು ಅವಕಾಶವಿದೆ ಎಂದು ಹೇಳಿದರು.
ವನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲವು ಪ್ರಾಣ, ವನಜೀವಿಗಳಿಗೆ ಆಶ್ರಯಧಾಮ, ವನಜೀವಿಗಳಿಗೆ ಆಶ್ರಯಧಾಮ, ಗಿಡ.
ಕಾರ್ಯಕ್ರಮ ಉದ್ಘಾಟಿಸಿದ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸತೀಶ್ ನಾಯ್ಕ್ ಮಾತನಾಡಿ, ಈಗ ಕನ್ನಡ ಮಾಧ್ಯಮದಲ್ಲಿ ಉನ್ನತ ವ್ಯಾಸಂಗ ಮಾಡಲು ಅವಕಾಶವಿದೆ. ವಿದ್ಯಾರ್ಥಿಗಳು ಹೆಚ್ಚು ಹೆಚ್ಚು ಓದಲು ಪ್ರಯತ್ನಿಸಬೇಕು. ಕನ್ನಡ ಭಾಷೆಯಲ್ಲಿ ಒಳ್ಳೆಯ ಪುಸ್ತಕಗಳಿದ್ದು ಅದನ್ನು ಓದುವ ಅಭಿರುಚಿ ಬೆಳೆಸಿಕೊಳ್ಳಿ ಎಂದು ಕಿವಿಮಾತು ಹೇಳಿದರು.
ದೇವಿದಾಸ್ ನಾಯಕರು ನಮ್ಮ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಮಂಡಳಿ ಸದಸ್ಯರು ಮತ್ತು ದಾನಿಗಳು ದೇವಿದಾಸ್ ನಾಯಕ್ ಸರ್ ಹೋಗಿ. ಹಾಗೆ ಹಿರಿಯರು ಕಾಲ್ಕರ್, ಹಾಗೆ Prakash Revankar sir, Madam please. Nagendra Anjekar ಅವರು ಬರಬೇಕು, ಬನ್ನಿ. ನಮ್ಮ ಭಾಷಾ ಸಂಘದ Karwar ತಾಲೂಕಾ ಕನ್ನಡ ಭಾಷೆ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪ್ಲಸ್ ಒಂದು ನಲವತ್ತು ವಿದ್ಯಾರ್ಥಿಗಳ ಫೋಟೋವನ್ನ ಈಗ ನಮ್ಮ ಮುಂದೆ ತೆಗೆದುಕೊಳ್ತಾ ಇದ್ದಾರೆ. ಇವರ ಭವಿಷ್ಯ ಉಜ್ವಲವಾಗಲಿ, ಕನ್ನಡ ಕಟ್ಟುವ ಕೆಲಸ.
ಪ್ರಾರಂಭದಲ್ಲಿ ಕಸಾಪ ಕಾರವಾರ ತಾಲೂಕಾಧ್ಯಕ್ಷ ರಾಮಾನಾಯ್ಕ್ ಎಲ್ಲರನ್ನೂ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತನಾಡಿ, ವಿದ್ಯಾರ್ಥಿಗಳು, ಪಾಲಕರು ಕನ್ನಡ ಮಾಧ್ಯಮದ ಬಗ್ಗೆ ಕೀಳಿರಿಮೆ ಹೊಂದಬಾರದು, ತಮ್ಮ ಮಾತೃಭಾಷೆಯಲ್ಲಿಯೇ ಓದಲು ಮುಂದಾಗಬೇಕು ಎಂದು ಕನ್ನಡ ಭಾಷೆಗೆ ಪ್ರೋತ್ಸಾಹ ನೀಡಲು ಕಸಾಪ ಕಳೆದ ಮೂರು ವರ್ಷಗಳಿಂದ ಕನ್ನಡ ಮಾಧ್ಯಮದಲ್ಲಿ ಶೇಕಡಾ ನೂರರಷ್ಟು ಅಂಕ ಗಳಿಸಿದ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಗೌರವಿಸಿ ಪ್ರೋತ್ಸಾಹಿಸುತ್ತಾ ಬಂದಿದೆ. ಅದರಂತೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಶೈಕ್ಷಣಿಕ ವರ್ಷದಲ್ಲಿ ಶೇಕಡಾ ನೂರರಷ್ಟು ಅಂಕ ಗಳಿಸಿದ ಕಾರವಾರ ತಾಲೂಕಿನ ಮೂವತ್ತೆಂಟು ವಿದ್ಯಾರ್ಥಿಗಳಿಗೆ ಗೌರವಿಸಿ ಸನ್ಮಾನಿಸಲಾಗಿದೆ ಎಂದರು.
ಇದ್ದಾರೆ. ಇವರ ಭವಿಷ್ಯ ಉಜ್ವಲವಾಗಲಿ. ಕನ್ನಡ ಕಟ್ಟುವ ಕೆಲಸ ಇವರಿಂದ. ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಪರವಾಗಿ, Karwar ತಾಲೂಕು ಘಟಕದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕೊನೆಯದಾಗಿ ಅಭಾರ ಮನ್ನಣೆಯನ್ನು ನಮ್ಮ
ಮಾಧ್ಯಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜೈ ರಂಗನಾಥ್ ಬಿಎಸ್, ಪ್ರಾಥಮಿಕ ಶಾಲಾ ನೌಕರರ ಸಂಘದ ಅಧ್ಯಕ್ಷ ಆರ್ಟಿ ಗೌಡ, ಹಿಂದೂ ಹೈಸ್ಕೂಲ್ ಮುಖ್ಯಾಧ್ಯಾಪಕ ಅರುಣ್ ರಾಣೆ ಮಾತನಾಡಿದರು. ನಿವೃತ್ತ ಪ್ರಾಚಾರ್ಯ ವಿಪಿ ನಾಯ್ಕ್ ಸಾಧಕ ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವಿಕ್ರಮ ರಾಮಾಯಣ ಪುಸ್ತಕಗಳನ್ನು ನಿವೃತ್ತ ಅಧಿಕಾರಿ ಎನ್ಜಿ ನಾಯ್ಕ್ ನೋಟ್ಬುಕ್ಗಳನ್ನು ವಿತರಿಸಿದರು.
ಗೌರವಿಸ್ತಾ ಇದ್ದಾರೆ ಶಿವಾನಂದ ತಾಂಡೇಲ್. ಇವತ್ತಿನ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷ ಆ, ಕನ್ನಡದ ಸಾಲಗಳನ್ನು ನೀಡ್ತಾ ಬಂದಿದ್ದಾರೆ. ಶಿವಾನಂದ ತಾಂಡೇಲ್ ನಿವೃತ್ತ ಪ್ರಾಧ್ಯಾಪಕರು, ದುರ್ಗಾದೇವಿ ಪದವಿ ಪೂರ್ವ ಮಹಾವಿದ್ಯಾಲಯ ಕಿರೋಡಿ, ನಮ್ಮ ತಾಲೂಕು ಘಟಕದ ಕೋಶಾಧ್ಯಕ್ಷರು. ಹಾಗೆ ಉಪಿ ನಾಯಕರು ರಾಮಾಯಣ ಪುಸ್ತಕವನ್ನ, ಒಂದಾನೇ ತರಗತಿಯಲ್ಲಿ ಬರೆದಿರ್ತಕ್ಕಂಥ ರಾಮಾಯಣ ಪುಸ್ತಕವನ್ನ ಇವತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ನೀಡಿದ್ದಾರೆ. ಸುಮಾರು ಇಪ್ಪತ್ತೆರಡು ಸಾವಿರ ರೂಪಾಯಿ ಮೊತ್ತದ ಪುಸ್ತಕವನ್ನು ನೀಡಿದ್ದಾರೆ. ಅವರು ಕೂಡ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಭಿನಂದಿಸ್ತಾ ಇದ್ದಾರೆ. ಎನ್ ಜಿ ನಾಯಕರು ನಿರಂತರವಾಗಿ ನಮ್ಮ ಸಾಹಿತ್ಯ ಪರಿಷತ್ ಜೊತೆಗೆ ಇದ್ದು ಅವರ ಆ ಕೊಡುಗೆಯನ್ನು ಕೊಡ್ತಾ ಬಂದರೆ ಇವತ್ತಿನ ಕಾರ್ಯಕ್ರಮಕ್ಕೆ ಆ,
ಕಸಾಪ ಕೋಶಾಧ್ಯಕ್ಷ ಶಿವಾನಂದ ತಾಂಡೇಲ್, ಕಾರ್ಯದರ್ಶಿ ಗಣೇಶ್ ಭೀಷ್ಮಣ್ಣನವರ್, ಕಾರ್ಯದರ್ಶಿ ಬಾಬು ಶೇಖ್, ರಮೇಶ್ ಗುನ್ಗಿ, ಖೈರುನ್ನಿಸಾ ಶೇಖಜಂ, ಪ್ರಶಾಂತ್ ಸಾವಂತ್, ಪ್ರಶಾಂತ್ ರೇವಣ್ಕರ್ ವೇದಿಕೆಯಲ್ಲಿದ್ದರು. Nudisiri news desk, Honnavar.